ಯಾರು ಗೆಲ್ಬೇಕು?
ಸಂಗೀತ.
ಇಬ್ರು ಒಂದೊಂದು ಹೇಳ್ತಿದ್ದೀರಾ. ಯಾರು ಗೆಲ್ಬೇಕು ನಿಮ್ಗೆ?
ವಿನಯ್ ಗೌಡ.
ಗೆಲ್ಬೇಕು ನಿಮ್ಗೆ?
ನಮ್ಗೆ ಪ್ರತಾಪ್ ಅವ್ರು ಗೆಲ್ಬೇಕು ಅಂತ.
ಹೇಳಿ, ಯಾರು ಗೆಲ್ಬೇಕಕ್ಕ?
ಪ್ರತಾಪ್ ಗೆಲ್ಬೇಕು.
ಏನಕ್ಕೆ?
ಅವನಂದ್ರೆ ನಂಗೆ ತುಂಬಾ ಇಷ್ಟ ಅದಕ್ಕೆ. ಯಾಕಂದ್ರೆ ಈ ಬನಶಂಕರಿ ದೇವಸ್ಥಾನಕ್ ಬಂದಾಗ ಅವ್ರ ಜೊತೆ ಫೋಟೋಸ್ ಎಲ್ಲ ಇಟ್ಕೊಂಡಿದ್ವಿ.
ಪ್ರತಾಪ್ಗೆ ಒಂದು ಅವಕಾಶ ಕೊಡ್ಲಿ ಅಂತ, ಪ್ರತಾಪ್ ಗೆಲ್ಲಿ ಅಂತ ನಮ್ಮ ಆಸೆ.
ಏನಕ್ಕಕ್ಕ?
ಅವರು ಫಸ್ಟಿಂದ ಆನೆಸ್ಟಾಗಿ ಆಡ್ತಿದ್ದಾರೆ. ಮತ್ತೆ ಎಲ್ಲರೂ ಅವ್ರ ಮೇಲೆ ಟಾರ್ಗೆಟ್ ಮಾಡಿದ್ರು ಅವರು ತುಂಬಾ ಹಠವಾಗಿ ನಿಂತು ಕಣ್ಣೀರ್ ಹಾಕಿ ಸ್ಟ್ರಗಲ್ ಮಾಡಿ ಆಡ್ತಿದ್ದಾರೆ.
ಅವರು ಲಾಯಲ್ ಆಗಿದ್ದಾರೆ. ಅವರು ಬೇರೆಯವ್ರ ವಿಷಯಕ್ಕೆ ಹೋಗಲ್ಲ. ಅವ್ರ ತಂಟೆಗೆ ಯಾರು ಬಂದ್ರೆ ಸುಮ್ಮನೆ ಅಂತೂ ಬಿಡಲ್ಲ. ಕರೆಕ್ಟ್ ಚೆನ್ನಾಗಿ ಆಡ್ತಿದ್ದಾರೆ. ಟಾಸ್ಕ್ ವೈಸ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಡ್ರೋನ್ ಪ್ರತಾಪ ಹೇಳ್ತಾರೆ ವಿನಯ್ಗೆ ಫೈನಲ್ ಹೋಗಕ್ಕೆ ಅಂದ್ರೆ ಅರ್ಹರಲ್ಲ ಅಂತ.
ಅಂದ್ರೆ ಅವರು ಸಂಗೀತ ಇಂದ ಅವನ್ ಮೇಲೆ ಬಂದಿದ್ದಲ್ವಾ, ಅದಕ್ಕೆ ಅವನು ಅವನ್ಗೆ ಫೈನಲ್ ಇರಾಕೆ ಅವ್ನ್ ಇದೇ ಇಲ್ಲ ಅವನು.
ಪ್ರತಾಪ್ ಅವರು ಸ್ಟಾರ್ಟಿಂಗ್ ಇಂದನೂ ಚೆನ್ನಾಗಿ ಆಡ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ಮೇಡಮ್. ಈ ನಡುವೆ ಆಡ್ತಿರೋದೆ ಅಂತ ಅಂದ್ಬಿಟ್ಟು ಅಂತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಮನೇಲೆಲ್ಲ ಅವ್ರಿಗೆ ತುಂಬಾ ಅವ್ರದ್ದು ಹೊರ್ಗಡೆದೆಲ್ಲ ಇದು ಮಾಡ್ತಾ ಇದ್ರಲ್ವಾ, ಅದರಿಂದ ಅವ್ರಿಗೂ ಬೇಜಾರಾಗ್ತಾ ಇತ್ತು. ಮತ್ತೆ ಹೊರ್ಗಡೆ ಏನಾಗ್ತಾ ಇದೆಯೋ ಏನೋ ಅದು ಬಗ್ಗೆನೂ ಅವ್ರಿಗೆ ಯೋಚನೆ ಇತ್ತು. ಅವ್ರ ಅಪ್ಪ ಅಮ್ಮ ಬಂದ್ಮೇಲೆ ಅವ್ರಿಗೆ ಒಂದು ಶಕ್ತಿ ಬಂದಂಗಾಯ್ತು. ಮತ್ತೆ ಸುದೀಪ್ ಸರ್ ಅವರು ಅವ್ರಿಗೆ ಸ್ವಲ್ಪ ಎಲ್ಲ ಹೇಳಿದ್ಮೇಲೆ ಇವಾಗ ಧೈರ್ಯದಿಂದ ಅವ್ರಿಗೆ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಯಾವಾಗ್ಲೂ ವಿನಯ ಗೆಲ್ಬೇಕು ಅಂತ.
ಡ್ರೋನ್ ಪ್ರತಾಪ್ ವಿನಯ್ ಚೆನ್ನಾಗಿ ಆಡಿದ್ದಾರೆ.
ಎಲ್ಲಾ ಟಾಸ್ಕ್ ಅಲ್ಲೂ ಅವ್ನ್ ಚೆನ್ನಾಗ್ ಆಡಿದಾರೆ.
ಪ್ಲೇಸ್ ಕೊಡ್ತಾರಲ್ಲ.
ಅದು ಇಷ್ಟ ಆಗಲ್ಲ ನಮ್ಗೆ.
ವಿನಯ್ ಅದು ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ, ಪ್ರತಾಪ್ನ ಎದುರಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಡ್ರೋನ್ ಅಂದ್ರೆ ಅವನೇ ಅಗ್ರೆಸಿವ್ ಆಗಿ ಆಡೋದು. ವಿನಯ್ ಯಾವತ್ತೂ ಆತರ ಆಡಿಲ್ಲ, ಆಡೋದು ಇಲ್ಲ. ಅವನೇನಿದ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾನೆ ಅಷ್ಟೇ.
ಫೈನಲ್ ಆಗಿ ಯಾರು ಗೆಲ್ಬೇಕು?
ವಿನಯ್ ಗೌಡ.
ಟಾಪ್ ಟೂ ಅಲ್ಲಿ ಬರ್ಬೇಕು ಅಂದ್ರೆ ಯಾರಾದ್ರೂ?
ಸಂಗೀತ ಮತ್ತೆ ವಿನಯ್ ಗೌಡ.
ಹೌದು.
ಅಲ್ಲ, ಕಾರ್ತಿಕ್ಗೆ 6 ಪ್ಲೇಸ್ ಕೊಟ್ರಲ್ಲ ಸಂಗೀತ ಅವರು, ಸರಿ?
ಅದು ಸರಿ ಇಲ್ಲ. ಬಟ್ ಸ್ಟಾರ್ಟಿಂಗ್ ಯೂಸ್ ಮಾಡ್ಕೊಂಡ್ರು, ಆಮೇಲೆ ಬಿಟ್ರು ಎಲ್ಲ. ಇಲ್ಲ, ಅದು ಮಾಡ್ಬಾರ್ದಿತ್ತು. ಮತ್ತೆ ಅಲ್ಲಿ ಇರಕ್ಕೆ ನೀನ್ ಸೂಟ್ ಆಗಲ್ಲ ಅಂತಾನು ಹೇಳಿದ್ರು. ಅದು ಫೇರ್ ಅನ್ಸಲ್ಲ.
ನಿನ್ನೆನೂ ಜಗಳ ಆಡ್ತಾರೆ ಕಾರ್ತಿಕ್.
ನಿನ್ನೆ ಎಪಿಸೋಡ್ ನೋಡಿಲ್ಲ.
ಮೊನ್ನೆ ಎಪಿಸೋಡ್.
ಇಲ್ಲ, ಈ ವೀಕ್ ಎಲ್ಲ ನೋಡಿಲ್ಲ. ಜಸ್ಟ್ ಸ್ವಲ್ಪ ಅಷ್ಟೇ ನೋಡಿದ್ದು, ಇಂಪಾರ್ಟೆಂಟ್ ಮಾತ್ರ.
ಓಕೆ, ಫೈನಲ್ ಆಗಿ ಯಾರು ಗೆಲ್ಬೇಕು?
ಸಂಗೀತ.